ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಿರನೋಲಿ ಮತ್ತು ಹಳೆ ವಂಟಮೂರಿ ಗ್ರಾಮದಲ್ಲಿ ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯ ದರ್ತಿ ಅಬಾ ಜನಜಾಗ್ರತೆಯ ಗ್ರಾಮ ಉತ್ಕರ್ಷ ಅಭಿಯಾನ್ ಕಾರ್ಯಕ್ರಮದಡಿ ಶಿಬಿರ ಆಯೋಜನೆ ಮಾಡಿದ್ದು, ಬೆಳಗಾವಿ ಅಪ್ಪು ನ್ಯೂಸ್ ವರದಿ ಲಗಮಪ್ಪ ಸೂರ್ಯವಂಶಿ.
ಅಪ್ಪು ನ್ಯೂಸ್ ವಾಹಿನಿಗೆ ಸ್ವಾಗತ. ನಾನು ಲಗಮಪ್ಪ ಸೂರ್ಯವಂಶಿ, ವರದಿಗಾರ, ಬೆಳಗಾವಿ. ಈ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹುಕ್ಕೇರಿ ಹಾಗೂ ವಿವಿಧ ಇಲಾಖೆಗಳ ಸಭಾಂಗಣದಲ್ಲಿ ಸರ್, ಈ ಕಾರ್ಯಕ್ರಮಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಭಜಂತ್ರಿ ಅಂತೇಳಿ. ನಾನು ತಾಲೂಕಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹುಕ್ಕೇರಿಯಿಂದ ಬಂದಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದ ಉದ್ದೇಶ ಏನಪ್ಪ ಅಂತಂದರೆ, ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯ, ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಬೆಳಗಾವಿ, ಹುಕ್ಕೇರಿ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ದರ್ತಿ ಅಬಾ ಜನಜಾತಿಯ ಗ್ರಾಮ ಉತ್ಕರ್ಷ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ದರ್ತಿ ಅಬಾ ಜಾನ ಉತ್ಕರ್ಷ ಅಭಿಯಾನದಲ್ಲಿ ಜನರಿಗೆ ಅರಿವು ಮೂಡಿಸೋದು, ನಮ್ಮ ಪರಿಶಿಷ್ಟ ಪಂಗಡದ ಜನರಿಗೆ ಏನೇನು ಸೌಲಭ್ಯಗಳು ಸಿಗ್ತಾವು, ಅವನನ್ನು ಯಾವ ರೀತಿ ಅವರು ಪಡ್ಕೋಬೇಕು ಎಂಬುದನ್ನು ನಾವು ಅವರಿಗೆ ಜನರಿಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀವಿ. ಇದು ಜೂನ್ 15ರಿಂದ ಜೂನ್ 30ರವರೆಗೆ ಒಂದು ತಿಂಗಳ 15 ದಿನಗಳ ನಿರಂತರ ಅಭಿಯಾನ ಇರುತ್ತದೆ. ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, ಇಲ್ಲಿ ಬುಡಕಟ್ಟು ಜನರ ಕಲ್ಯಾಣ, ಅವರ ದೂರದೃಷ್ಟಿಯ ಗುರಿಯತ್ತ ಕೊಂಡೊಯ್ಯುವ ಕುರಿತು ಪ್ರಚಾರ ಆಂದೋಲನ. ಈ ಪ್ರಚಾರ ಆಂದೋಲನದಲ್ಲಿ ಆಧಾರ್ ಕಾರ್ಡ್ ಮಾಡಿಸುವುದಾಗಲಿ, ಯಾರಾದರೂ ಆಧಾರ್ ಕಾರ್ಡ್ ಇರಲಿಕ್ಕಂದರೆ ಆ ಆಧಾರ್ ಕಾರ್ಡ್ ಮಾಡಿಸುವುದು ಹಾಗೂ ವೋಟರ್ ಕಾರ್ಡ್ ಮಾಡಿಸುವುದು ಮತ್ತು PM Kisan ಯೋಜನೆ ಕುರಿತು ಅವರಿಗೆ ಮಾಹಿತಿ ನೀಡುವುದು, PM ಮಾತೃವಂದನಾ ಯೋಜನೆ ಕುರಿತು ಮಾಹಿತಿ ನೀಡುವುದು ಹಾಗೂ ಇತರ ಅವರು ಯಾವುದೇ ಸೌಲಭ್ಯ ಕುರಿತು ಮಾಹಿತಿಯನ್ನು ನಾವು ಎಲ್ಲ ಇಲಾಖೆಗಳಿಂದ ಕ್ರೋಢೀಕರಿಸಿ ಅವರಿಗೆ ನಾವು ಇಲ್ಲಿ ತಿಳಿಸಿ ಮಾಡಲು ಬಂದಿದ್ದೇವೆ. ನಮಸ್ಕಾರ.
ಮತ್ತು ನಮ್ಮ ಇಸ್ಲಾಂಪುರ ಗ್ರಾಮ ಪಂಚಾಯತಿ PDO ಸಾಹೇಬರು ಅವರು ಕೂಡ ಈ ಸಭೆಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ, ಅವ್ರನ್ನೂ ಕೂಡ ಕೇಳೋಣ್ರಿ. ಸರ್, ನಮಸ್ತೆ ಸರ್.
ನಮಸ್ತೆ.
ಸರ್, ಈ ಸಭೆಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇದು SC ST ಕಲ್ಯಾಣ ಇಲಾಖೆ ಹುಕ್ಕೇರಿ ಅವರು ವಿವಿಧ ಇಲಾಖೆಗಳಿಂದ ಸಂಯುಕ್ತ ಆಶ್ರಯದಲ್ಲಿ ಧರ್ತಿ ಹಬ್ಬ ಜನಗಣತಿಯ ಗ್ರಾಮ ಉತ್ಕೃಷ್ಟ ಅಭಿಯಾನವನ್ನು 2025ರಲ್ಲಿ ಇಟ್ಕೊಂಡಿದ್ದಾರೆ. ಇದರ ಸಲುವಾಗಿ ನಮ್ಮದು ಬಿರ್ನೋಳಿ ಗ್ರಾಮ ಮತ್ತು ಹಳೆ ವಂಟಮೂರಿ ಗ್ರಾಮವನ್ನು ಆಯ್ಕೆ ಮಾಡಿರುತ್ತಾರೆ. ಅದರಿಂದ ಜನರಿಗೆ ತಿಳುವಳಿಕೆಯನ್ನು, ಯಾರಿಗೆ ಎಷ್ಟು ನಮ್ಮ ಫಸ್ಟ್ ಪಂಗಡದವರಿಗೆ ಯಾವ ಯೋಜನೆಯಲ್ಲಿ ಅವರಿಗೆ ಉಪಯೋಗ ಮಾಡ್ಕೋಬೇಕು, ಹೆಂಗೆ ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಸ್ವಲ್ಪ ನಾವು ಅಭಿಯಾನದ ಮೂಲಕ ಎಲ್ಲ ಜನರಿಗೆ ತಿಳುವಳಿಕೆಯನ್ನು ಹೇಳ್ತಾ ಇದ್ವಿ. ಅದು ಕಾರ್ಯಕ್ರಮವನ್ನು ಇವತ್ತು ನಡೆಸ್ತಾ ಇದ್ದೀವಿ ಸರ್.